Hi hello friends, welcome back to our YouTube channel. So ಇವತ್ತು ಒಂದು ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. Because left over ಉಪ್ಪಿಟ್ಟಿಂದ ರೊಟ್ಟಿನ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಸೊ ಹೇಗೆ ಮಾಡೋದಂತ ವಿಡಿಯೋನ ನೋಡೋಣ ಬನ್ನಿ. ಇವಾಗ ಒಂದು ಬೌಲ್ ತೊಗೊಂಡು ಲೆಫ್ಟ್ ಓವರ್ ಉಪ್ಪಿಟ್ಟು ಏನಿರುತ್ತೋ ಅದನ್ನು ತೊಗೊಂಡು ಇವಾಗ ಅದನ್ನು ಈ ಥರ ಎಲ್ಲ ಗಂಟು ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಪುಡಿ ಪುಡಿಯಾಗಿ ಮಾಡ್ಕೊಳ್ಳೋಣ. ಸೊ ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಕೇಳೋಕ್ಕೆ ಮತ್ತು ನೋಡೋದಕ್ಕೆ ತುಂಬಾ ಡಿಫ್ರೆಂಟಾಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿರುತ್ತೆ, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸೊ ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ, ಸೊ ನೀವೇ ಪದೇ ಪದೇ ಮಾಡಿಕೊಂಡು ತಿಂತೀರಾ. ಇವಾಗ ಗಂಟು ಕಟ್ಕೊಂಡಿರೋದನ್ನೆಲ್ಲ ಈ ಥರ ಪುಡಿ ಪುಡಿಯಾಗಿ ಮಾಡ್ಕೊಂಡ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಸೊ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು 3 to 4 table spoon ಆಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಫಸ್ಟು ಡ್ರೈ ಡ್ರೈ ಆಗಿ ಕಲಿಸ್ಕೊಳ್ಳೋಣ. ಇದನ್ನು ನೀಟಾಗಿ ಈ ರೀತಿ ಕಲಿಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿಗೆ ನಾವು ಯಾವ ರೀತಿ ಕಲಿಸ್ಕೊತೀವೋ ಸೇಮ್ ಅದೇ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಉಪ್ಪಿಟ್ಟು ರೆಡಿ ಆಗಿದ್ದರೆ ಇದಕ್ಕೆ ಜಸ್ಟ್ ನಾವು 2 ಇಂಗ್ರೀಡಿಯೆಂಟ್ಸ್ ಅಷ್ಟೇ ಆ್ಯಡ್ ಮಾಡಬೇಕಾಗುತ್ತೆ. ಒಂದು ಅಕ್ಕಿ ಹಿಟ್ಟು ಮತ್ತು ಇನ್ನೊಂದು ಕೊತ್ತಂಬರಿ ಸೊಪ್ಪು ಅಷ್ಟೇ. ಸೊ ಇದಕ್ಕೆ ನೀವು ಸಬ್ಸಿಗೆ ಸೊಪ್ಪು ಏನಾದರೂ ಬೇಕಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಈ ರೀತಿ ಎಲ್ಲ ಚೆನ್ನಾಗಿ ಕಲಸಿಟ್ಕೊಂಡ್ಮೇಲೆ ಇವಾಗ ಇನ್ನೊಂದು ಕಡೆ ಹೆಂಚನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಹೆಂಚು ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಈ ರೀತಿ ಸವರ್ಕೊಂಡು ಎಲ್ಲ ಕಡೆಯೂ ಆವಾಗ ರೊಟ್ಟಿನ ನಾವು ಯಾವ ರೀತಿ ತಟ್ಕೊತೀವೋ ಅದೇ ರೀತಿ ತಟ್ಕೊಂಡು ಲೋ ಫ್ಲೇಮಲ್ಲೇ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ರೊಟ್ಟಿನ ಬೇಯಿಸ್ಕೋಬೇಕಾಗುತ್ತೆ. ನಾರ್ಮಲ್ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿನೆಲ್ಲ ನಾವು ಯಾವ ರೀತಿ ಮಾಡ್ಕೊತೀವೋ ಸೇಮ್ ಅದೇ ರೀತಿ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ ಅಷ್ಟೇ. ನಮಗೆ ಇವಾಗ ಯಾವ ಸೈಜಲ್ಲಿ ರೌಂಡ್ ಬೇಕೋ ಆ ಸೈಜಲ್ಲಿ ರೌಂಡ್ ಮಾಡಿಕೊಂಡು ಇವಾಗ ನಾರ್ಮಲಾಗಿ ರೊಟ್ಟಿನ ನಾವು ಯಾವ ರೀತಿ ಬಡಿತೀವೋ ಅದೇ ರೀತಿ ಎಣ್ಣೆ ಹಚ್ಕೊಂಡು ಅಥವಾ ನೀರು ಹಚ್ಕೊಂಡು ರೊಟ್ಟಿನ ಬಡಿಬೇಕಾಗುತ್ತೆ. ಸೊ ಲೋ ಫ್ಲೇಮಲ್ಲಿ ಮತ್ತು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ರೊಟ್ಟಿನ ಬೇಯಿಸ್ಕೊಂಡ್ರೆ ರವೆ ರೊಟ್ಟಿ ಅಥವಾ ಉಪ್ಪಿಟ್ಟು ರೊಟ್ಟಿ ಅಂತ ಏನು ಹೇಳ್ತೀವೋ ಅದನ್ನು ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಉಪ್ಪಿಟ್ಟು ತಿಂದಿಲ್ದಿರೋರ್ಗೆ ಅಥವಾ ಉಪ್ಪಿಟ್ಟು ಏನಾದರೂ ಈ ಥರ ಲೆಫ್ಟ್ ಓವರ್ ಆಗಿದ್ದರೆ ಆವಾಗ ನೀವು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟಲ್ಲಿ ಮಾಡಿದ್ದೀವಿ ರೊಟ್ಟಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಸೂಪರಾಗಿರುತ್ತೆ. ಇವಾಗ ರೊಟ್ಟಿನ ಹೆಂಚು ಮೇಲೆ ಚೆನ್ನಾಗಿ ತಟ್ಟ ಮೇಲೆ ಇವಾಗ ಇದಕ್ಕೆ ಮೇಲ್ಗಡೆ ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು 1-2 ಮಿನಿಟ್ಸ್ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಅದು ಬೇಯೋಷ್ಟರಲ್ಲಿ ಇನ್ನೊಂದು ಕಡೆ ಇನ್ನೊಂದು ರೊಟ್ಟಿನ ಈ ರೀತಿ ಕವರಲ್ಲಿ ಫಸ್ಟ್ ರೊಟ್ಟಿ ಮಾಡಿದಾಗ ನಾವು ಹೆಂಚು ಮೇಲೆ ತಟ್ಕೊಂಡಿರ್ತೀವಿ. ಸೊ ಇನ್ನೊಂದು ಸತಿ ರೊಟ್ಟಿ ಮಾಡಿದಾಗ ಈ ರೀತಿ ಕವರು ಅಥವಾ ಬಟ್ಟ ಪೇಪರ್, ರೊಟ್ಟಿ ಮಾಡೋದಕ್ಕಂತಲೇ ಪೇಪರ್ ಬರುತ್ತಲ್ವ, ಅದ್ರ ಮೇಲೆ ಈ ಥರ ಎಣ್ಣೆ ಹಚ್ಕೊಂಡು ರೊಟ್ಟಿನ ತಟ್ಟಿದ್ರೆ ಸೊ ಚೆನ್ನಾಗಿ ಬರುತ್ತೆ.
ಸೊ ನಿಮಗೆ ಯಾವ ರೀತಿ ಕಂಫರ್ಟ್ ಇದೆಯೋ ಆ ರೀತಿ ಮಾಡ್ಕೊಳ್ಳಿ. ಕವರ್ ಮೇಲೆ ಅಥವಾ ಹೆಂಚು ಮೇಲೆ ತಟ್ಕೊಂಡು ಈ ರೀತಿ ರೊಟ್ಟಿನ ಇದು ಮಾಡಿದ್ರೆ, ಎರಡರಲ್ಲೂ ಮಾಡಿದ್ರೂ ಎರಡರಲ್ಲೂ ಕೂಡ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಇನ್ನು ಮಿಕ್ಕಿದ ರೊಟ್ಟಿನೆಲ್ಲ ಮಾಡ್ಕೊಳ್ಳಿ. ಸೊ ಆವಾಗಲೇ ನಾವು ರೊಟ್ಟಿನ ಬೇಯಿಸ್ಕೊಂಡಿರ್ತೀವಲ್ಲ, ನೋಡಿ ಇಷ್ಟು ಸೇಮ್ ರೊಟ್ಟಿ ಥರನೇ ಬರುತ್ತೆ, ಯಾವುದೇ ರೀತಿ ಏನೂ ಡಿಫ್ರೆನ್ಸ್ ಸಿಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಇವಾಗ ಇನ್ನೊಂದು ರೊಟ್ಟಿನ ನಾವು ಈ ರೀತಿ ಪೇಪರ್ ಮೇಲೆ ತಟ್ಕೊಂಡಿರ್ತೀವಲ್ಲ, ಅದು ಕೂಡ ಅಷ್ಟೇ ಸೇಮ್ ಹೆಂಚ್ ಮೇಲೆ ಹೆಂಗೆ ತಟ್ಕೊಂಡಿರ್ತೀವೋ ಅದು ಕೂಡ ಅದೇ ಇದರಲ್ಲಿ ಬರುತ್ತೆ. ಸೊ ಏನೂ ಡಿಫ್ರೆನ್ಸ್ ಇರಲ್ಲ, ಸಕ್ಕತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ಮಿಕ್ಕಿದ ರೊಟ್ಟಿ ಕೂಡ ಅದೇ ರೀತಿ ಎಲ್ಲನೂ ಸುಟ್ಕೊಳ್ಳೋಣ. ನೀವು ಈ ರೊಟ್ಟಿನ ಉಪ್ಪಿನಕಾಯಿ ಜೊತೇಲಿ ಮತ್ತು ಮೊಸರು ಜೊತೇಲಿ ನೆಂಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನಮ್ಮ ಚಾನಲ್ 1K subscribe ಆಗಿದೆ, ಎಲ್ಲರಿಗೂ thank you so much. So ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching.